ಭಾವಿ ಸಚಿವರು, ನಮ್ಮೆಲ್ಲರ ಆಶಾ ಕಿರಣ, ನಮ್ಮೆಲ್ಲರ ಭಾಗ್ಯದಾತ, ಈ ತಾಲೂಕಿನ ಸರ್ವ ಜನಾಂಗದ ನಾಯಕ ಈಗ ನಮ್ಮ ಸಿಂಗೇನಗರ ಗ್ರಾಮಕ್ಕೆ ತಡವಾಗಿ ಆಗಮಿಸಿದರೆ ಎಲ್ಲ ಸಮಸ್ತ ಸಿಂಗೇನಗರ ಗ್ರಾಮದ ಜನತೆಯ ಪರವಾಗಿ ಅವರಿಗೆ ತಾಯಿ ಮದ್ದೂರಮ್ಮ ದೇವಿ ಮತ್ತು ತಾಯಿ ರೇಣುಕಾ ಎಲ್ಲಮ್ಮ ದೇವಿ ಆಶೀರ್ವಾದ ಸಂಪೂರ್ಣ ಅವ್ರಿಗೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಮ್ಗೆ ಒಂದು ಕೊರತೆ ಆಯ್ತು. ನನಗೆ ಆವಾಗಿಂದ ನನಗೆ ಎಲ್ಲಮ್ಮನ ಇಷ್ಟ ಎಷ್ಟೋ, ಮದ್ದೂರಮ್ಮನ ಇಷ್ಟ, ನಮ್ಮ ಮನೆ ದೇವರು ನಮ್ಮ ಶಿವಣ್ಣ ನನ್ಗೆ. ಹಾಗೆ ಅವ್ರ ಜೊತೆಯಲ್ಲಿ ಕೂಡ ಅವರ ಸುಪುತ್ರ ಉಲ್ಲಾಸ್ ಅವರು ಬಂದಿದ್ದಾರೆ. ಅವರಿಬ್ಬರಿಗೂ ಎಲ್ಲ ನಮ್ಮ ಸಮಸ್ತ ಸಿಂಗೇನಗರದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಹಾಗೂ ಎಲ್ಲ ನನ್ನ
ಈ ಮಹಾದಿನ ಈ ಮಹಾಜನ ಹುಟ್ಟಿದಂತ ಜನ್ಮವಾಗಿದೆ. ಜನರ ಬವಣೆ ಕಳೆಯುವ ನಾಯಕ, ಜನನಾಯಕ, ನಮ್ಮ ಊರಿಗೆ ಜನಸೇವಕ, ನಮ್ಮ ನಾಡಿಗೆ ಎಲ್ಲರೂ ಮೆಚ್ಚ ನಾಯಕ ಶಿವಣ್ಣನ. ನೋಡಿ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ದೀಪ ಬೆಳಗ್ತೀರಾ? ಯಾರಿಗೆಲ್ಲರೂ ದೀಪ ಬೆಳೆಸಬಹುದು, ಮೊಬೈಲ್ ಏನ್ ತೊಂದರೆ ಇಲ್ಲ. ಸಂವಿಧಾನವ.
ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ತಡವಾದರೂ ಕೂಡ ತಾವೆಲ್ಲರೂ ಕೂಡ ಕೂತಿದ್ದೀರಾ, ವಾದ್ಯಗೋಷ್ಠಿಯನ್ನು ಕೇಳ್ತಾ ಇದ್ದೀರಾ. ತಾಯಿ ಮದ್ದೂರಮ್ಮ ದೇವಿ ಜಾತ್ರಾ ಮಹೋತ್ಸವ ಪ್ರತಿ ವರ್ಷನೂ ಕೂಡ ಆಚರಣೆ ಸುಮಾರು ನಲವತ್ತೈವತ್ತು ಗ್ರಾಮಗಳಲ್ಲಿ ನಡೀತಾ ಇದೆ. ಈ ಬಾರಿನೂ ಕೂಡ ನಮ್ಮ ಗೌರೀಶ್ ಮತ್ತು ಅವರೆಲ್ಲ ಸ್ನೇಹಿತರು ಕೂಡ ಸೇರಿ ಇವತ್ತಿದ್ದ ಜಾತ್ರಾ ಮಹೋತ್ಸವವನ್ನು ವಾದ್ಯಗೋಷ್ಠಿ ನಡೆಸೋದ್ರ ಮುಖಾಂತರ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರೂ ಕೂಡ ದೇವಿ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಮದ್ದೂರಮ್ಮ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಮದ್ದೂರಮ್ಮ ಜಾತ್ರೆಯ ವಿಶೇಷವಾದಂಥ ಒಂದು ದಿನ ದೀಪೋತ್ಸವ, ಮತ್ತೆ ನಾಳೆ ರಥೋತ್ಸವ ಅಂದ್ರೆ ಕುರ್ಜುಗಳು, ನಾಳಿದ್ದು ತುಂಬಿದ ಒಂದು ಜಾತ್ರಾ ಮಹೋತ್ಸವ ಇದೆ. ಪ್ರತಿ ವರ್ಷನೂ ಕೂಡ ಈ ಒಂದು ಭಾಗದಲ್ಲಿ ಸುಮಾರು ನಲ ನಲವತ್ತರಿಂದ ಐವತ್ತು ಗ್ರಾಮಗಳು ಆ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬಾ ಭಾಗಿಯಾಗ್ತಾ ಇದ್ದಾರೆ ಜನಗಳು. ಎಲ್ಲರೂ ಕೂಡ ದೇವಿ ಬಗ್ಗೆ ನಂಬಿಕೆ ಇದೆ. ಆ ದೇವಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಉತ್ತಮವಾದಂಥ ಮಳೆ ಬರಬೇಕು, ಬೆಳೆ ಆಗ್ಬೇಕು, ಸರ್ವ ಜನರು ಕೂಡ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ನಡೆಸುವಂತ ಶಕ್ತಿಯ ದೇವರು ಕೊಡ್ಲಿ ಅಂತೇಳಿ ಆ ಮುದ್ದರಮ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಎಲ್ಲರೂ ಕೂಡ ಮುದ್ದರಮ್ಮ ಜಾತ್ರಾ ಮಹೋತ್ಸವದ ಶುಭಾಶಯ ನೀಡಲಿಕ್ಕೆ ಬಯಸ್ತೇನೆ.
ಬರ್ಲಿ ಚಪ್ಪಾಳೆ, ಜೋರಾದ ಚಪ್ಪಾಳೆ. ವಾಲಿ ಕೊಡೋಣ ಅರಿಶಿಣ. ಯಾರು ಚಪ್ಪಾಳೆ ಹೊಡಿತಾ ಅಲ್ವಾ? ಭಕ್ತಿಗೀತೆಗಳು ಹೊಡೆಯಲ್ವಲ್ಲ, ಹೋಗ್ಲಿ ಯಾವ್ದಾದ್ರು ಕೇಳಿ. ಹೊಸ ಕನ್ನಡ ಗೀತೆಗಳು, ಹಳೆ ಸುಂದರವಾದ ಕನ್ನಡ ಗೀತೆಗಳು ಕೇಳ್ಬೋದು. ಎಲ್ಲ ಭಾಷೆಯ ಗೀತೆಗಳು ಹಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಹೇಳ್ತಾ.
ಗೆಲುವಿಗೆ ಇಲ್ಲಿದೆ. ಪ್ರೇಮದ ಸೀಮೆಯಲ್ಲಿ ಸೌರವ ತುಂಬಿದ ಬಾಡದ ಹೂವಿನ ಕಿರುನಗೆ ಚೆಲ್ಲಿದೆ.
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಕಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ఆ కుర్చీని మాట్లాడబెట్టి ఆ కుర్చీని మాట్లాడబెట్టి.
దానికేమో మరి దానికేమో దానికేమో మేకలిస్తివి, మరి నాకేమో సన్న బియ్యం నూకలిస్తివి. మేకలేమో వందలుగా మందలుగా పెరిగిపాయే, నాకిచ్చిన నూకలేమో ఒక్క పూట కరిగిపాయే. ఆడ పచ్చరాళ్ళ తూకాలిస్తివి, మరి నాకేమో.
ಬರಲಿದ್ದಾರೆ ಗೌರೀಶಣ್ಣನವರಿಗೆ ಒಂದು ಭಾಗದಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ಅವರ ಕೈಲಾದ ಸಹಾಯವನ್ನು ಅವರು ಮಾಡಿದ್ದಾರೆ. ಹಾಗೆ ಒಂದು ಗ್ರಾಮದ ಎಲ್ಲ ಮಿತ್ರರ ಒಂದು ಆ ಪ್ರೀತಿನ ಗೆದ್ದಿದ್ದಾರೆ ಅಂತ ಹೇಳ್ತಾ ಇದೀಗ ನೋಡೋಣ ಒಂದು ಒಂದು ಅದ್ಭುತವಾದ ಜನಪ್ರಿಯ ಗೀತೆಗೆ ನೃತ್ಯ.
ಈ ಸಿಂಗೇನಗರ ಗ್ರಾಮಸ್ಥರೆಲ್ಲ ಸೇರಿ ಅದ್ದೂರಿಯಾಗಿ ಕಾರ್ಯಕ್ರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಯುವಕರು ಹಾಗೂ ದೊಡ್ಡವರು ಹಿರಿಯರೆಲ್ಲ ಸೇರ್ಕೊಂಡು ಮಾಡಿರೋದ್ರಿಂದ ತುಂಬಾ ಖುಷಿ ಆಯ್ತು. ಹಾಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಗ್ಗಟ್ಟಾಗಿ ಎಲ್ಲ ಗ್ರಾಮಸ್ಥರು ಮಾಡಬೇಕಾಗಿ ಕೇಳ್ಕೊಂತೀನಿ. ಮತ್ತು ನನ್ನ ಮದುವೆ ಮುಂದಿನ ತಿಂಗಳು ಏಪ್ರಿಲ್ ಹತ್ತು ಹನ್ನೊಂದು ಇರೋದ್ರಿಂದ ಇದೇ ಸಂದರ್ಭದಲ್ಲಿ ನಾನೆಲ್ಲರೂ ಬಂದು ನನ್ನನ್ನು ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂತೀನಿ. Thank you.
ಪ್ರಸಿದ್ಧ ನಮ್ಮ ಆನೇಕಲ್ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶ್ರೀ ಕ್ಷೇತ್ರ ಮದ್ದೂರಮ್ಮ ದೇವಿ ಹುಸ್ಕೂರು ಜಾತ್ರೆಯ ಮಹೋತ್ಸವ. ಸುಮಾರು ಹುಸ್ಕೂರು ಜಾತ್ರೆ ಅಂತ ಹೇಳಿದ್ರೆ ಆ ಸುತ್ತಮುತ್ತಲಿರ್ತಕ್ಕಂಥ ನಲವತ್ತು ಗ್ರಾಮಗಳಿಗೆ ಇದು ನಮ್ಗೆ ಒಂದು ದೊಡ್ಡ ಹಬ್ಬ. ಮೂರು ದಿನ ಹಬ್ಬ ಇರ್ತದೆ. ಇವತ್ತು ಶುಕ್ರವಾರ ಆ ದೀಪಗಳ ಆರತಿ ಮತ್ತೆ ಪಲ್ಲಕ್ಕಿ ಉತ್ಸವ, ನಿನ್ನೆ ಕರಗದ ಉತ್ಸವ ಆಯ್ತು. ಇವತ್ತು ನಮ್ಮ ಸಿಂಗೇನಗರದಲ್ಲಿ ನಮ್ಮ ಯುವಕರು ಜಿ ಕೆ ವಾಯ್ಸ್ ಬಾಯ್ಸ್ ಯುವಕರು ಇವತ್ತು ಒಂದು ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಂತ ನನ್ನ ಆ ಗುರುಗಳು, ನನ್ನ ಮಾರ್ಗದರ್ಶಕರು, ಇಡೀ ನಮ್ಮ ನನ್ನ ಏಳಿಗೆ ಬಯಸುವಂತ ವ್ಯಕ್ತಿತ್ವ ಇರ್ತಕ್ಕಂಥ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ನಮ್ಮ ಗ್ರಾಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಬಹಳ ಯಶಸ್ವಿ ಮಾಡಿಕೊಟ್ಟು ಹೋಗಿದ್ದಾರೆ. ಅವ್ರು ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ನಮ್ಮ ಗ್ರಾಮದ ಮೇಲೆ ವಿಶೇಷವಾದ ಪ್ರೀತಿ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಅವರಿಗೆ ಸದಾ ಯಾವಾಗ್ಲೂ ನಮ್ಮ ಗ್ರಾಮದ ಎಲ್ಲ ಸಮಸ್ತ ಜನರು ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮಕ್ಕೆ ವಿಶೇಷವಾದಂತ ಇವತ್ತು ಒಂದು ಏನು ಐಮಾಸ್ ಲೈಟು ಮತ್ತೆ ಆ ಕುಡಿಯೋ ಶುದ್ಧ ಘಟಕ ಕುಡಿಯೋ ನೀರಿನ ಉದ್ಘಾಟನೆಯನ್ನು ಇಟ್ಕೊಂಡಿದ್ವಿ. ಆದ್ರೆ ಅವ್ರ ಕಾರಣಾಂತರದಿಂದ ಸ್ವಲ್ಪ ತಡವಾಗಿ ಬಂದ್ರು. ಹಾಗಾಗಿ ಅದನ್ನ ಮುಂದಿನ ದಿನದಲ್ಲಿ ಇಟ್ಕೊಂತೀನಿ. ಹಾಗಾಗಿ ನನಗೆ ಆ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಅನೇಕ ನನಗೆ ಒಂದು ಈ ಸಿಂಗೇನಗರ ಗ್ರಾಮಕ್ಕೆ ಅನೇಕ ಸವಲತ್ತುಗಳನ್ನ ನಮ್ಮ ಶಾಸಕರು ಕೊಟ್ಟಿದ್ದಾರೆ. ನಮ್ಗೊಂದೇ ಆಸೆ, ಆ ತಾಯಿ ಮದ್ದೂರಮ್ಮಲ್ಲಿ ನಾನು ಬೇಡ್ಕೊಂತೀನಿ, ಮತ್ತೆ ನನ್ನ ಮನೆ ದೇವರು ರೇಣುಕಾ ಎಲ್ಲಮ್ಮನ ಬೇಡ್ಕೊಂತೀನಿ, ಅವರು ಸಚಿವರಾಗ್ಬೇಕು, ಅದೇ ನನ್ನ ಒಂದು ಧ್ಯೇಯ ಅಂತ ನಾನು ಭಾವಿಸ್ತೀನಿ. ಆ ತಾಯಿ ಎಲ್ಲ ಮದ್ದೂರಮ್ಮ ತಾಯಿ ಅವರಿಗೆ ಒಂದು ಸಚಿವ ಸ್ಥಾನ ಮುಂದಿನ ದಿನಗಳಲ್ಲಿ ಕಲ್ಪಿಸ್ಕೊಡ್ಲಿ. ಮತ್ತೆ ವಿಶೇಷವಾಗಿ ಈ ಒಂದು ನಮ್ಮ ಗ್ರಾಮಕ್ಕೆ ಆಗಮಿಸಿದಂತ ನಮ್ಮ ಶಾ ಶಾಸಕರ ಸುಪುತ್ರ ನಮ್ಮ ಉಲ್ಲಾಸ್ ಅವರು ಬಂದ್ರು. ಅವರು ಅವ್ರು ಬಂದಿರೋದಕ್ಕೂ ನಮ್ಗೆ ಯೂತ್ಸ್ಗೆ ತುಂಬಾ ಖುಷಿ ಆಯ್ತು. ಅವ್ರಿಗೂ ಸಹ ಎಲ್ಲ ಸಮಸ್ತ ಯುವಕರ ಪರವಾಗಿ ಅವರಿಗೆ ಅಭಿನಂದನೆಗಳಿಗೆ ಬಯಸ್ತಾ ಇದೀವಿ. ಮತ್ತೆ ಅನೇಕ ಆ ನಮ್ಮ ಈ ಗ್ರಾಮಕ್ಕೆ ಅನೇಕ ಮುಖಂಡರುಗಳು ಬಂದಿದ್ರು. ಅವ್ರಿಗೂ ಸಹ ನಮ್ಮ ಗ್ರಾಮದ ಎಲ್ಲ ಜನತೆ ಪರವಾಗಿ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ನಾನು ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು, ಯಾಕಂತ ಹೇಳಿದ್ರೆ ನಾವು ಏನೇ ಕಾರ್ಯಕ್ರಮ ಮಾಡ್ಬೇಕಂದ್ರು ಅದು ಆ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಮೂಲ ಕಾರಣ ನಮ್ಮ ಮಾಧ್ಯಮ ಮಿತ್ರರು. ಅವರಿಗೆ ಎಲ್ಲ ನಾನು ನಿಜವಾಗ್ಲೂ ನಮ್ಮ ಗ್ರಾಮದ ಯೂತ್ಸ್ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ನಾನು ಏನು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಇಷ್ಟೊತ್ತು ಹನ್ನೆರಡು ಗಂಟೆ ಆಗಿದೆ, ಇಲ್ಲಿವರೆಗೂ ಸಹ ನೀವು ಇದ್ದೀರಾ, ನಿಮ್ಗೆ ಎಷ್ಟು ನಾನು ಧನ್ಯವಾದಗಳು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಇದೇ ರೀತಿ ನಮ್ಮ ಸಮಸ್ತ ಎಲ್ಲ ಆನೇಕಲ್ ತಾಲೂಕಿನ ಜನತೆ ಪರವಾಗಿ ಮದ್ದೂರಮ್ಮ ದೇವಿಯ ಜಾತ್ರೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ಇತಿಹಾಸ ಪ್ರಸಿದ್ಧ ನಮ್ಮ ಆನೇಕಲ್ ತಾಲೂಕಿನ ಹೆಸರಾಂತ ಜಾತ್ರೆ ಅಂತಂದ್ರೆ ನಮ್ಮ ಮದ್ದೂರಮ್ಮ ದೇವಿ ಮಹೋತ್ಸವ ಅಂತ ಹೇಳ್ಬೋದು. ತುಂಬಾ ವರ್ಷಗಳಿಂದ ಒಂದು ಅದ್ದೂರಿಯಾಗಿ ಪ್ರತಿ ಊರಿನವರು ಕೂಡ ಈ ಒಂದು ಭಾಗದಲ್ಲಿ ಸೇರಿದಂತ ಪ್ರತಿ ಊರಿನವರು ಕೂಡ ತುಂಬಾ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಮದ್ದೂರಮ್ಮ ಜಾತ್ರೆಗೆ ಆಗಮಿಸಿದಂತ ಎಲ್ಲಾ ಒಂದು ಭಕ್ತಾದಿಗಳಿಗೆ ಅವರಿಗೆ ಧನ್ಯವಾದಗಳು ಹೇಳ್ತಾ, ಮೊದಲನೇದಾಗಿ ಸಿಂಗೇನಗರ ಗ್ರಾಮದಲ್ಲಿ ನಮ್ಮ ಜಿ ಕೆ ವೈ ಬಾಯ್ಸ್ ತಂಡದ ವತಿಯಿಂದ ನಮ್ಮ ಗೌರೀಶಣ್ಣನ ನೇತೃತ್ವದಲ್ಲಿ ನಮ್ಮ ಮಧು ಮತ್ತು ಸಂಗಡಿಗರು ನಮ್ಮೆಲ್ಲ ಒಂದು ಯುವಕರೆಲ್ಲ ಸೇರಿ ಇವತ್ತಿನ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಮ್ಮಿಕೊಂಡಿದ್ರು. ಇವತ್ತು ಈ ಬಂದಂತ ಎಲ್ಲಾ ಜನಗಳಿಗೂ ಹೇಳೋದಂದ್ರೆ ಆ ತಾಯಿ ಮದ್ದೂರಮ್ಮ ದೇವಿ ಎಲ್ರಿಗೂ ಆಶೀರ್ವಾದ ಮಾಡ್ಲಿ, ಒಂದು ಮಳೆ ಬೆಳೆ ಚೆನ್ನಾಗಿರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.